ಮಂಡ್ಯದಲ್ಲಿ ತಂದೆ ಪರ Nikhil Kumaraswamy ಪ್ರಚಾರವನ್ನ ಕೈಗೊಂಡಿದ್ದಾರೆ. ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ Nikhil Kumaraswamy ರೋಡ್ ಶೋ ನಡೆಸಿದರು. hd kumaraswamy ಅವರ ಪರವಾಗಿ ಈಗ ತನ್ನ ಮಗ ನಿಖಿಲ್ ಅಖಾಡಕ್ಕಿಳಿದಿದ್ದಾರೆ. ಭರ್ಜರಿ ರೋಡ್ ಶೋ ನಡೆಸಿದ್ದಾರೆ ನಿಖಿಲ್. ರೋಡ್ ಶೋ ಮೂಲಕ HDK ಪರ ಮತಯಾಚನೆ ಮಾಡಿದ್ದಾರೆ. ಇನ್ನು ನಿಖಿಲ್ಗೆ ಮಾಜಿ ಸಚಿವ DC Thammanna, BJP JDS ನಾಯಕರು ಸಾಥನ್ನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಅಷ್ಟೇ ಭರ್ಜರಿಯಾದಂತಹ welcome ಸಿಕ್ಕಿದೆ, ಜನರ ರೆಸ್ಪಾನ್ಸ್ ಸಿಗ್ತಾ ಇದೆ. ಅದರ ಜೊತೆಗೆ ಮದ್ದೂರಿನ ಮಾಜಿ ಶಾಸಕರು DC Thammanna ಕೂಡ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದಾರೆ. ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಅವರ ಜೊತೆಗೆ ಹಾಜರಿದ್ದರು.
ಏನು ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳ ಬಗ್ಗೆ ಇವತ್ತು ಕಾಂಗ್ರೆಸ್ ಪಕ್ಷ ಚರ್ಚೆ ಮಾಡ್ತಾ ಇರ್ತಾರೆ. 2000 ರೂಪಾಯಿ ಇವತ್ತು ಗೃಹಲಕ್ಷ್ಮಿ ಯೋಜನೆ ಕೊಡ್ತಾ ಇದಾರೆ ಅಂತಕ್ಕಂಥದ್ದೇನು ಹೇಳ್ತಾರೆ. ಸಾಕಷ್ಟು ಜನ ಇವತ್ತು ಹೆಣ್ಮಕ್ಳಿಗೆ 2000 ರೂಪಾಯಿ ತಲುಪ್ತಾನೂ ಇಲ್ಲ. ಆದ್ರೆ ಒಂದನ್ನ ನೆನ್ಸ್ಕೊಳ್ಬೇಕಾಗ್ತದೆ, ಮೊದಲನೇ ಬಾರಿ ತಂದೆಯವರು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ ಸಾಕಷ್ಟು ಜನ ಹೆಣ್ಮಕ್ಳು ಅವರ ಬಳಿ ಬಂದು ಅಳಿನ ತೋಡ್ಕೊಂಡ್ರು. ಸಾಕಷ್ಟು ಜನ ಕೂಲಿ ಕಾರ್ಮಿಕರು ದಿನಗೂಲಿ ಮಾಡಿ ಜೀವನವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ದುಡಿಮೆ ಮಾಡ್ತಕ್ಕಂಥವ್ರು ಎಲ್ಲ ಒಂದ್ ಕಡೆ ಲಾಟ್ರಿ ಮತ್ತೆ ಸಾರಾಯಿನ ಒಂದು ಚಟ್ಗಳಿಗೆ ಬಲಿಯಾಗಿ ಆ ಹಣಕಾಸನ್ನ ಇವತ್ತು ಮನೆಗೆ ತಗೊಂಡ್ಬರ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಕುಟುಂಬನ ರಕ್ಷಣೆ ಮಾಡಿ ಅಂತಕ್ಕಂಥದ್ದು ಕುಮಾರಣ್ಣನ ಹತ್ರ ಹೇಳಿದಾಗ ಸಾರಾಯಿನ ಮತ್ತೆ ಲಾಟ್ರಿನ ರದ್ದು ಮಾಡಿದಂಥದ್ದು ಇದೇ ಇರ್ಲಿ. ಬಹುಶಃ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ದೇವೇಗೌಡರು ಸಾಹೇಬರ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಹುಟ್ಟಿದ್ದಿಂದನೂ ಇವತ್ತಿನವರೆಗೂ ನಿರಂತರವಾಗಿ, ವಿಶೇಷವಾಗಿ mandya ಜಿಲ್ಲೆಯ ತಂದೆ ತಾಯಂದ್ರಗಳು ರಾಜಕೀಯವಾಗಿ ಅತಿ ಹೆಚ್ಚು ಶಕ್ತಿಯನ್ನು ತುಂಬಿಸಿ ಬೆಳೆಸಿರ್ತಕ್ಕಂಥ ಜಿಲ್ಲೆ ಅಂತಕ್ಕಂಥದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. 2 ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತ್ಯಂತ ಜನಪರವಾದಂತ ಕಾರ್ಯಕ್ರಮಗಳನ್ನ ಕೊಟ್ಟು, ಜೊತೆಯಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಂಡು 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿಕೊಟ್ಟಿರ್ತಕ್ಕಂಥದ್ದು ಇದೇ ಕುಮಾರಣ್ಣವರು. ದಯಮಾಡಿ ತಮ್ಮ ಗಮನದಲ್ಲಿರಲಿ. ಈ ದೇಶದ ಹಾಗೂ ಈ ರಾಷ್ಟ್ರದ ಚುನಾವಣೆಯನ್ನ ನಾವೇನು ಎದುರು ನೋಡ್ತಾ ಇದ್ದೇವೆ, ಇದೇ ತಿಂಗಳು 26ನೇ ತಾರೀಕು ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರು ಕೂಡ ಮೈಸೂರಿಗೆ ಬಂದು ಒಂದು ದೊಡ್ಡ ಬೃಹತ್ ಸಮಾವೇಶದ ಸಂದರ್ಭದಲ್ಲಿ ಪಾಲ್ಗೊಂಡಂತ ಸಂದರ್ಭದಲ್ಲಿ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ದೇವೇಗೌಡರು ಸಾಹೇಬರು ಕೂಡ ಅವರ ಪಕ್ಕದಲ್ಲಿ ಕುಳಿತು 10 ನಿಮಿಷಗಳ ಕಾಲ ಯಾವ ರೀತಿ ಶ್ರೀ ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷದಿಂದ ನಿರಂತರವಾಗಿ ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ಸುಭದ್ರತೆಗೆ, ರಕ್ಷಣೆಗೆ ಪಣ ತೊಟ್ಟು ಇವತ್ತು ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ದೇವೇಗೌಡರು.